ಈಗೇನು ಮಾತಾಡಿ ಎಷ್ಟು ಸಲ ಹೇಳಿ ಆರೋಗ್ಯದ್ದು ಇನ್ನೂ ಪಿಕಪ್ ಆಗಬೇಕು ಬಟ್ ಆದರೂ ಬರಲೇಬೇಕದ ನೆನ್ನೆ ಈಗ ಏನು ಆರ್ ಸಿ ಬಿ ಗೆದ್ದ ನಂತರದ ಬೆಳವಣಿಗೆ ಈಗಾಗಲೇ ಅದರ ಬಗ್ಗೆ ಎಲ್ಲ ರೀತಿಯ ವಿವರಣೆ ಕೊಟ್ಟಿದ್ದೇನೆ ಸರ್ಕಾರ ಗಂಟೆ ಗಂಟೆ ಒಂದೊಂದು ತೀರ್ಮಾನಗಳು ಮಾಡ್ತಾ ಇದ್ದಾರೆ ನೋಡೋಣ ಅಲ್ಟಿಮೇಟ್ಲಿ ಏನು ಮಾಡ್ತಾರೆ ಬೆಳಗ್ಗೆನೂ ಮಾತಾಡಿದ್ದೀನಿ ಇದೇ ವಿಷಯನೇ ಬೆಳಗ್ಗೆನೂ ಮಾತಾಡಿದ್ದೀನಿ ಈಗ ಒಂದು ಮ್ಯಾಜಿಸ್ಟ್ರೇಟ್ ತನಿಖೆ ಅಂದರು ಇನ್ನೊಂದು ಅದೇನೋ ನ್ಯಾಯಾಂಗ ತನಿಖೆ ಅಂದರು ಈಗ ಸಿ ಎ ಡಿ ತನಿಖೆ ಅಂತಾರೆ ಅಂತಿಮವಾಗಿ ಯಾವ ತನಿಖೆ ವರದಿಯನ್ನು ಅಕ್ಸೆಪ್ಟ್ ಮಾಡ್ತಾರೆ ಇದೊಂದು ಸರ್ಕಾರ ಅಂತ ಕರೀತೀರಾ ಯಾವುದಾದ್ರೂ ಒಂದು ತೀರ್ಮಾನ ಮಾಡಿದ್ರೆ ಸ್ಪಷ್ಟತೆ ಇರಬೇಕು ಇಲ್ಲಿ ತರಾತುರಿಲಿ ಕಮಿಷನರ್ ತಪ್ಪೇನಿತ್ತು ಅಧಿಕಾರಿಗಳ ತಪ್ಪೇನಿತ್ತು ನಿಮ್ಮ ಎಫ್ ಐ ಆರ್ ಕಾಪಿ ಅವರದ್ದು ನೋಡಿ ಎಫ್ ಐ ಆರ್ನಲ್ಲಿ ಸುದೀರ್ಘವಾಗಿ ಬರೆದವ್ರೆ ಅಧಿಕಾರಿಗಳು ಎಲ್ಲೂ ಸಹ ಅವರ ಕರ್ತವ್ಯಕ್ಕೆ ಚ್ಯುತಿ ತಂದಿಲ್ಲ ಅವ್ರು ಏನು ತೀರ್ಮಾನ ತೆಗೆದುಕೋಬೇಕು ತಗೊಂಡಿದ್ದಾರೆ ಆದರೆ ಅದೆಲ್ಲವನ್ನು ಧಿಕ್ಕರಿಸಿರ್ತಕ್ಕಂಥವರು ಸರ್ಕಾರ ಸರ್ ನೀವು ಸರ್ ಸರಿಯಪ್ಪ ಅವರ ಅವರ ಅವರಲ್ಲಿ ತಪ್ಪಾಗಿದೆ ನಿಮ್ಮ ರಾಷ್ಟ್ರೀಯ ನಾಯಕರವರೆಲ್ಲ ಅಲ್ಲಿ ಕುಸ್ತಿ ಆಡಬೇಕಲ್ವ ತಪ್ಪೇ ಆದರೆ ಕಂಡಿಡಿದು ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಹೋರಾಟ ಅಲ್ಲಿ ಮಾಡ್ಕೋಬೇಕು ಇವರು ಮಾಡಿರೋ ತಪ್ಪಿಗೆ ಪ್ರಯಾಗ್ರಾಜ್ ಅಂತ ಇನ್ಯಾವುದು ಅಂತಂದ್ಬಿಟ್ಟು ಉದ್ ಪಹಲ್ಗಾಮ ಉತ್ತರ ಕೊಡೋಕೆ ಪೆಹಲ್ಗಾಮ್ಗೂ ಇದಕ್ಕೂ ಸಂಬಂಧ ಏನು ಯಾವ ನೈತಿಕತೆ ಅವ್ರು ಅಲ್ಲಿ ಕೇಳ್ಕೊಳ್ಳಿ ಈಗ ಪೆಹಲ್ಗಾಮ್ ಪೆಹಲ್ಗಾಮ್ನಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದಂಥ ಘಟನೆ ಮನಮೋಹನ್ ಸಿಂಗ್ ಹತ್ತು ವರ್ಷ ಇದ್ದಾಗ ಎಷ್ಟು ಬಾರಿ ಆಗಲಿಲ್ಲ ರಾಜೀನಾಮೆ ಕೊಟ್ರ ಬಾಂಬೆನಲ್ಲಿ ನೂರ ಎಪ್ಪತ್ತು ನೂರ ಎಂಬತ್ತು ಜನ ಆ ಟೆರಿಸ್ಟ್ಗಳ ಅಟ್ಯಾಕ್ನಲ್ಲಿ ತೀರ್ಕೊಂಡೋದ್ರಲ್ಲ ಮನಮೋಹನ್ ಸಿಂಗ್ ರಾಜೀನಾಮೆ ತಗೊಂಡ್ರೆ ಕಾಂಗ್ರೆಸ್ನವರು ಇಲ್ಲಿ ಇವರ ಒಂದು ವರ್ಚಸ್ಗಳಿಗೋಸ್ಕರವಾಗಿ ಮಾಡದಿರ್ತಕ್ಕಂಥ ತಪ್ಪುಗಳಿದು ಇವ್ರ ವರ್ಚಸ್ಸಿಗೆ ಅದನ್ನೇ ನಾನು ಹೇಳ್ತಾ ಇರೋದು ಈ ರೀತಿ ಆದಾಗ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಶ್ರದ್ಧೆಯಿಂದ ಕೆಲಸ ಮಾಡೋಕ್ಕೆ ಸಾಧ್ಯ ತಪ್ಪು ಮಾಡದೇ ಇರತಕ್ಕಂಥವ್ರಿಗೂ ಶಿಕ್ಷೆ ಅವರ ಆ ತಪ್ಪುಗಳನ್ನ ಮುಚ್ಕೊಳ್ಳಲಿಕ್ಕೆ ಈ ರೀತಿ ತೀರ್ಮಾನ ತಗೊಂಡಾಗ ಅಧಿಕಾರಿಗಳು ಎಲ್ಲಿಂದ ಕೆಲಸ ಮಾಡ್ತಾರೆ ಫ್ಯೂಚರ್ನಲ್ಲಿ ಇದು ಇರ್ತಕ್ಕಂಥ ಸಮಸ್ಯೆ ಅದರಿಂದ ಈ ಸರ್ಕಾರ ಈ ಸರ್ಕ ಮೊದಲನೇ ಹಂತದಲ್ಲಿ ಏನು ಹೇಳಿದ್ರು ಆಚಾತುರ್ಯ ಆಗಿದೆ ಅಂದರು ಅವರೇ ಹೇಳಿದ್ರು ನಾವು ಹೇಳಿದ್ದಲ್ಲ ಸರ್ಕಾರವೇ ಹೇಳಿದ್ದು ಹಸಾದೂರಿ ಆಗಿರೋದು ನಿಜ ಅಂತ ಗೋವಿಂದರಾಜದ್ದು ರಾಜೀನಾಮೆ ಯಾಕೆ ಇದು ತಗೊಂಡ್ರು ತಗೊಂಡಿದ್ದ ಉದ್ದೇಶ ಯಾಕೆ ತಪ್ಪು ಮಾಡದೇ ಇದ್ದರೆ ಇದೆಲ್ಲ ಇವರ ಒಂದೊಂದು ತೀರ್ಮಾನಗಳು ಕ್ಷಣ ಕ್ಷಣಕ್ಕೆ ತೆಗೆದುಕೊಳ್ತಾ ಇರತಕ್ಕಂಥದ್ದು ಇವರು ಮಾಡಿರ್ತಕ್ಕಂಥ ತಪ್ಪಿನಿಂದ ಯಾವ ರೀತಿ ಇವರು ಹೊರಗೆ ಬರಬೇಕು ಅನ್ನೋದಕ್ಕೋಸ್ಕರವಾಗಿ ಪಾಪ ಅತ್ಯಂತ ಶ್ರಮ ಆಗ್ತಾ ಇದ್ದಾರೆ ನಾನು ಅದಕ್ಕೆಲ್ಲ ಯಾಕಪ್ಪ ಉತ್ತರ ಕೊಡಲಿ ಯಾವ ಮಾತು ಮಾತಿರುತ್ತಾರೆ ಹೌದಪ್ಪ ಅಭಿನಂದನೆ ಸಲ್ಲಿಸಿದ್ದೀವಿ ಅಭಿನಂದನೆ ಸಲ್ಲಿಸಿದ್ದೀವಿ ಅವ್ರು ಗೆದ್ದರು ಅಂತೇಳಿ ಅಮಾಯಕರ ಜೀವ ತೆಗಿಬೇಕು ಅಂತ ಇದೆಯಾ ಜೀವ ತೆಗೆಯೋದಕ್ಕೆ ಅವರ ಗೆದ್ದ ಟ್ವೀಟ್ ಮಾಡಿದ್ದೀವ ಅದರ್ಥ ಇದೆಯಾ ಮಾತಾಡೋದಕ್ಕೆ ರಾಜ್ಕುಮಾರ್ ಸಾವುದಕ್ಕೂ ಇದಕ್ಕೂ ಸಂಬಂಧ ಏನು ಈಗಾಗಲೇ ನೂರು ಬಾರಿ ಸ್ಪಷ್ಟನೆ ಕೊಟ್ಟಿದ್ದೇನೆ ಅವತ್ತು ಅವರು ತೀರ್ಕೊಂಡಂಥ ದಿನ ಮಾಹಿತಿಯನ್ನು ಸರ್ಕಾರಕ್ಕೆ ಸೀಕ್ರೆಟ್ ಆಗಿಟ್ಟು ಕೊಡಲಿಲ್ಲ ಆಸ್ಪತ್ರೆಯಿಂದ ಬುಲೆಟಿನ್ ಹೊರಡಿಸ್ಬಿಟ್ರು ಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ ಒಬ್ಬ ಗೌರವಾನಿತ ದೊಡ್ಡ ವ್ಯಕ್ತಿ ನಿಧನರಾದಂಥದ್ದು ಅಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದು ನಡ್ಕೊಳ್ಳಲಿಲ್ಲ ಆ ಜವಾಬ್ದಾರಿ ನಿರ್ವಹಣೆ ಮಾಡೋದು ನಮ್ಮೇಲಿತ್ತು ಹೌದು ಯಾವುದೇ ರೀತಿ ಅಹಿತಕರ ಘಟನೆ ನಡೆದಿರಲಿಲ್ಲ ಬೆಳಗ್ಗೆ ಹತ್ತು ಗಂಟೆವರೆಗೆ ಯಾವಾಗ ವ್ಯಾನ್ಗಳಲ್ಲಿ ಪೆಟ್ರೋಲು ಡೀಸೆಲ್ ತುಂಬಿಕೊಂಡು ಒಂದು ಅಹಿತಕರ ಘಟನೆಗಳು ಬೆಂಕಿ ಇಡ್ತಕ್ಕಂಥ ಕೆಲಸ ಕೈ ಹಾಕೋದು ಆಗ ಗೋಲಿಬಾರ್ ಮಾಡಿದ್ದಾರೆ ಇಬ್ಬರು ಗೋಲಿಬಾರಲ್ಲಿ ತೀರ್ಕೊಂಡಿದ್ದಾರೆ ಕಾನೂನನ್ನ ಕೈಗೆ ತೆಗೆದುಕೊಳ್ತಕ್ಕಂಥ ಕೆಲಸ ಕೆಲವು ಏನು ಮಾಡಿದ್ರು ಅದನ್ನು ಕಂಟ್ರೋಲ್ ಮಾಡಬೇಕಾದ ಸರ್ಕಾರದ ಕರ್ತವ್ಯ ಇತ್ತು ಮಾಡಿದ್ದೀವಿ ನಾಲ್ಕು ಜನ ಆರೋಪ ಮಾಡ್ತಾರೆ ಗುಂಡಿಟ್ಟಿದ್ದು ಅದನ್ನೇ ಯಾರಿಗೆ ಗುಂಡಿಟ್ಟಿದ್ದು ಸೀಮೆಣ್ಣೆ ತಗೊಂಬಂದು ಸುಡೋಕೆ ಹೋದ್ರಲ್ಲ ಪ್ರಾಪರ್ಟಿಗಳನ್ನ ಸಾರ್ವಜನಿಕರ ಆಸ್ತಿನ ಅದರಿಂದ ಆ ಘಟನೆ ನಡೆದಂಥದ್ದು ಇನ್ವೈಟ್ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಟ್ವೀಟ್ ಮಾಡೋರು ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡವ್ರೆ ಶಿವಕುಮಾರ್ ಅವರು ಕನಕಪುರದಿಂದ ಸಂದೇಶ ಕೊಟ್ಟವ್ರೆ ಕೊಟ್ಟ ಮೇಲೆ ಸರಿಯಾದ ರೀತಿಯಲ್ಲಿ ಬಂದೋಬಸ್ತ್ ಮಾಡಬೇಕು ಬೇಡು ಯಾರು ತಪ್ಪಿಲ್ಲ ಅವ್ರು ಹೇಳ್ತಾರೆ ಕಮಿಷನರು ಬೆಳಗ್ಗೆ ಸರ್ ಬೆಳಗಿಂದ ಐದೂವರೆ ಗಂಟೆಗೆ ಬಂದಿದ್ದೀವಿ ಇಟ್ಟಿದ್ದೀವಿ ಯಾರೂ ನಿದ್ದೆ ಮಾಡಿಲ್ಲ ಪೊಲೀಸ್ನವರು ನೀವು ಸಡನ್ನಾಗಿ ಈ ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಅದು ಮೂರು ಮೂರು ಕಡೆ ಕಾರ್ಯಕ್ರಮ ನಾವು ಇಲ್ಲಿ ರಕ್ಷಣೆ ತೊಗೊಳೋದು ರಿಕ್ವೆಸ್ಟ್ ಮಾಡ್ತಾರೆ ಆ ರಿಕ್ವೆಸ್ಟ್ ಮಾಡಿದಾಗ ಏನೇನು ಹೇಳಿದ್ರು ಅದರಿಂದ ಇವರು ಪ್ರತಿಯೊಂದು ಹೆಜ್ಜೆನಲ್ಲೂ ಎಡುವೆ ಇವರು ವರ್ಚಸ್ಸನ್ನು ಒಂದು ಕಡೆ ಮುಖ್ಯಮಂತ್ರಿಗಳು ವರ್ಚಸ್ಸನ್ನು ಬೆಳೆಸಬೇಕು ಇನ್ನೊಂದು ಕಡೆ ಇವರು ಡೆಪ್ಟಿ ಸಿ ಎಮ್ ನಾನು ವರ್ಚಸ್ ಜಾಸ್ತಿ ಬೇಕು ಈ ವರ್ಚಸ್ಗೋಸ್ಕರವಾಗಿ ಈ ಅಮಾಯಕ ಕುಟುಂಬಗಳ ಮಕ್ಕಳು ಬಲಿಯಾದರು ನನ್ನ ಆರೋಗ್ಯದ ದೇವರು ನೋಡ್ಕಾನೆ ನನ್ನ ಮಂಡ್ಯ ಜಿಲ್ಲೆ ಜನದ ಶುಭ ಇದೆಯಲ್ಲ ನನ್ನ ಆರೋಗ್ಯಕ್ಕೆ ಏನೂ ಆಗಲ್ಲ ನಾನು ಯಾವುದೇ ಒತ್ತಡದಲ್ಲಿಲ್ಲ ನಾನು ಯಾವುದೇ ಒತ್ತಡದಲ್ಲಿಲ್ಲ ಒತ್ತಡದಲ್ಲಿರೋದು ಅವರುಗಳು ನಾನು ಫ್ರೀ ಆಗಿದೆ ಇದೇ ನೋಡಿದ್ನಪ್ಪ ನೂರು ಕೋಟಿ ಖರ್ಚು ಮಾಡಿ ಮಾಡಿದವ್ರಿ ಅಂತ ಹೇಳಿ ನೂರು ಕೋಟಿ ಯಾತಿಗೆ ಬೇಕು ನಾವು ಬಹುಶಃ ಪುಟ್ಟರಾಜು ನಿಮ್ಮ ಬಂಡಪ್ಪಪುರದ ಕೆರೆ ತಂಡೂರು ಅವರು ಮಾಡಿದ್ರಲ್ಲ ಎಷ್ಟು ಖರ್ಚು ಮಾಡಿದ್ರು ಅಂತ ಕೇಳಿ ಸರ್ಕಾರದ ಬುಕ್ಕ ಎಷ್ಟು ಖರ್ಚಾಗಿದೆ ಅವ್ರೇನು ಮಾಡಿದ್ರು ಅಂತ ಕೇಳಿ ನಾನು ನಾನು ಸಹ ನೂರು ಕೋಟಿ ಖರ್ಚು ಮಾಡ್ತಕ್ಕಂಥ ವಿಷಯದಲ್ಲಿ ವಿರೋಧ ಇದೆ ಮಂಡ್ಯ ಜಿಲ್ಲೆಗೆ ಇವರು ಎರಡು ವರ್ಷ ಆಯಿತಲ್ಲ ಏನು ಮಾಡಿದ್ರಪ್ಪ ರಾಜ್ಯ ಸರ್ಕಾರ ನಂದಾದರೂ ಕೇಂದ್ರ ಸರ್ಕಾರ ಇಲ್ಲಿ ರಾಜ್ಯ ಸರ್ಕಾರದಿಂದ ಏನು ಮಾಡಿದ್ದೀರಿ ಯಾವ ಕೃಷಿ ವಿಷಯ ಅದು ಎಷ್ಟು ದಿವಸ ಇರ್ತದೆ ಎಷ್ಟು ದಿವಸ ಇರ್ತದೆ ಇವ್ರು ಅಟ್ಕೊಳ್ತಾರೆ ದುಡ್ಡು ಕೊಡೋದೇ ಎಷ್ಟು ವಿಶ್ವವಿದ್ಯಾನಿಲಯಗಳನ್ನು ಇವತ್ತು ಮುಚ್ಚಿದ್ದಾರೆ ನಾನು ಕೃಷಿ ವಿದ್ಯ ವಿಶ್ವವಿದ್ಯಾನಿಲಯಕ್ಕೆ ತಂದಿರೋದಕ್ಕೆ ವಿರೋಧ ಇಲ್ಲ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ಆದರೆ ಈ ರಾಜ್ಯದಲ್ಲಿ ಎಷ್ಟು ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿ ಇವತ್ತು ದುಡ್ಡು ಕೊಡದೆ ಸಂಬಳ ಕೊಡಲಿಕ್ಕಿಲ್ಲದೆ ಯಾವ ರೀತಿ ಯಾವ ಸ್ಥಿತಿಗತಿಲಿ ಇಟ್ಕೊಂಡಿದ್ದಾರೆ ಅದರಿಂದ ಎಷ್ಟು ಉಪಯೋಗ ಆಗ್ತದೆ ಇದು ನಡೀತಿರೋದು ಅದೇ ಅಲ್ವೇ ಹೌದಲ್ವೇ ಈಗ ಎಚ್ ಎಮ್ ಟಿ ಕಾರ್ಖಾನೆ ಇದು ಫಾರೆಸ್ಟ್ ಲ್ಯಾಂಡು ಅಂತೇಳಿ ತಕರಾರಾಗಿ ತಕೊಂಡು ಕೂತವ್ರೆ ಕ್ಯೂ ಎಸ್ ಇಲ್ದು ನಾನು ಸಾವಿರದ ಏಳ್ನೂರು ಕೋಟಿ ಅಲ್ಲಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ಜೀವ ಕೊಡೋಕೆ ಹೋದರೆ ಅದಕ್ಕೆ ತಕರಾರು ಕೊಟ್ಟು ತೆಗೆದು ನಿಲ್ಲಿಸಿದ್ರು ಎಲ್ಲಿಂದ ಕೆಲಸ ಮಾಡೋದು ಅದಕ್ಕೆ ನಾನು ಹೇಳಿದ್ದೆ ಆ ಮಂಡ್ಯಗೆ ವರ್ಕೌಟ್ ಮಾಡ್ತಾರೆ